ಅತ್ತೆ, ಮುದ್ದೆ ಎಲ್ಲ ತೊಟ್ಟಿದ್ದಾಯ್ತು, ಅನ್ನನೂ ರೆಡಿ ಆಯ್ತು. ನೀವಿನ್ ಸಾರು ಇಳಿಸ್ಬಿಟ್ರೆ ಎಲ್ರಿಗೂ ಊಟಕ್ಕೆ ಕೊಡ್ತೀನಿ. ಆತಾತು, ಇನ್ನೇನು ಒಂದು ಕುದಿ ಕುದ್ರೆ ಮೀನೆಲ್ಲ ಬೇಯ್ತವೆ. ಆತ್, ಇನ್ನೇನು ಎಲ್ರೂ ಉಣ್ಣ ಕರೆದ್ಬಿಡು, ಇಟ್ಬಿಡೋಣ. ಓ, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನಮ್ಮ ಈ ವಿಡಿಯೋಗೆ ನಿಮಗೆ ಸ್ವಾಗತ. ಗೊತ್ತಲ್ಲ ನಿಮಗೇನೆ, ಮೀನು ತಗೊಂಡಿದ್ದೆ, ಸಾರು ಮಾಡಿದ್ದೀನಿ ಈಗ. ಇನ್ನೇನು ಮುದ್ದೆ ಅನ್ನ ಎಲ್ಲ ರೆಡಿ ಆಗಿದೆ. ಈಗೇನು ಎಲ್ರಿಗೂ ಉಣ್ಣಕ್ಕೆ ಇಡ್ಬೇಕ್ರಿ. ಈಗ ಎಲ್ಲರೂ ಊಟ ಮಾಡ್ತಾರೆ. ಬನ್ನಿ, ನೀವು ಸಹ ಊಟ ಮಾಡೋಣ. ಹ್ಞೂ, ನಡಿಯ ಮತ್ತೆ, ಇಳುವಾಗೆಲ್ಲ ತಟ್ಟಿಗೆ ಬಂದು. ಹಾಂ, ಇಳುತ್ತೀನಿ, ಸಾಕು ಸಾರನ್ನ. ಕುದ್ದತ್ತದು. ಮತ್ತೆ ಇನ್ನೂ ಕುದಿಸಿದ್ರೆ ಮೀನುಗಳೆಲ್ಲ ಕದ್ಲಿಕೊಂಡು ಹೋಗ, ಒಂದು ಸಿಗಲ್ಲ ಆಮೇಲೆ. ಬರೀ ಮುಳ್ಳು ತಿನ್ಬೇಕಾಕತ್ತ ಆಮೇಲೆ. ನಡಿ ನಡಿ, ಸಾಕು, ಇಳುತ್ತೀನಿ. ತಟ್ಟೆಗೆ ಹಾಕ್ ನಡಿ. ಕರಿ ನಿಮ್ಮ ಮಾವನು ನಿನ್ ಗಂಡನು. ಈ ಹುಡುಗ ಎತ್ತ ಗೊತ್ತು, ಕಾಣ್ತಾನೆ ಇಲ್ಲ. ಸಾಲಿಂದ ಬಂದದ್ದೇನು ಮನೆಗೆ ಸೇರಿಲ್ಲ, ಮನೆಗೆ ಬಂದಿಲ್ಲ, ಇಟ್ಟು ತೆಗಿತಿ ಎತ್ಲಾಗ ಹೋಗಿದ್ದಾನೆ. ಹ್ಞೂ ಸರಿ, ನಾನೆಲ್ಲ ಉಣ್ಣಕ್ಕೆ ರೆಡಿ ಮಾಡಿ ಇಡ್ತೀನಿ. ಈ ಹುಡುಗ ಸಾಲಿಂದ ಬಂದದ್ದು ಬ್ಯಾಗ್ ಬಿಸಾಕಿದ್ದೆ ತಡ. ಎಲ್ಲ ಸ್ಕೂಲ್ ರಜೆ ಕೊಟ್ಬಿಡ್ತು ದಸರಾಗೆ, ಇನ್ನು ಓದೋದಿಲ್ಲ ಏನೂ ಇಲ್ಲ, ನಾನು ಆಟ ಆಡಕ್ಕೆ ಹೋಗ್ತೀನಿ ಅಂತಂದು ಓಡ್ಬಿಟ್ನಪ್ಪ. ನೀನು ಪ್ರದೀಪನ ಜೊತೆ ಆಟ ಆಡಕ್ಕೆ ಹೋಗ್ಕು ನಾನು ಅಂತಂದು ಇನ್ನಾದ್ರೂ ಬಂದಿಲ್ಲ. ಓ, ಸಾಲಿ ರಜೆ ಕೊಡ್ತೇನು? ಹ್ಞೂ, ಅದಕ್ಕೆ ಓಡೋಗಿದ್ದಾನೆ. ಇಲ್ಲ ಅಂದ್ರೆ ಸ್ಕೂಲಿಂದ ಬಂದ ತಕ್ಷಣನೇ ಒಳಗೆ ಓಡ್ ಬರ್ತಿದ್ದ, ಏನು ಉಣ್ಣಕ್ ಮಾಡಿದೀಯ ಜಿ ಅಂತಂದು. ಸ್ಕೂಲ್ ರಜೆ ಕೊಟ್ಬಿಟ್ಟತ್ತಲ್ಲ, ಅದಕ್ಕೆ ಓಡೋಗಿದ್ದಾನೆ. ಇನ್ನ ಏನಿಲ್ಲ, ಓದೋದಿರಲ್ಲ ಬರೆಯೋದಿರಲ್ಲ, ಇನ್ನ ಆಟ ಆಡ್ಕೋಬೋದಂತ ಓಡೋಗಿದ್ದಾನೆ ಕಳ್ಳ. ಎಲ್ಲೋಗಿದ್ದಾನೆ ಏನೋ, ನಾನು ಹೋಗಿ ಕರ್ಕೊಂಬರ್ತೀನಿ, ನೀನು ಉಣ್ಣಕ್ಕೆ ರೆಡಿ ಮಾಡು ಹೋಗು. ಹ್ಞೂ ಕಣತ್ತೆ, ಆತ್, ನಾನೆಲ್ಲ ರೆಡಿ ಮಾಡಿ ಇಡ್ತೀನಿ, ನೀನು ಹೋಗಿ ಎತ್ಲಾಗ ಹೋಗಿದ್ದಾನೆ ನೀನು ಕರ್ಕೊಂಬರೋಗು. ಅಯ್ಯ, ಈ ಮೊಮ್ಮಗನ್ ಕರ್ಕೊಂಬರೋ ಜಾಸ್ತಿಯಾಗಿ ಒಲೆ ಮೇಲೆ ಸಾರು ಇಳುತ್ತೀನಿ ಅಂದ್ಬಿಟ್ಟು ಹಂಗೆ ಇಟ್ಟೋಗ್ಬಿಡ್ತು ಒಲೆ ಮೇಲೆ. ತಗಿ, ನಾನೇ ಇಳಿಸೋಣ. ಇಲ್ಲಿ ಮಸಿಯಾರು ಬಿಟ್ಟಿದ್ನಲ್ಲ, ಎತ್ಲಾಗ ಹೋತು? ಓ, ಅಲ್ಲೇ ಐತಿ. ಮುದ್ದೆ ತೊಟ್ಟಿದ್ನಲ್ಲ, ಅಲ್ಲೇ ಬಿಟ್ಬಿಟ್ಟೇನಿ. ಸಾರೇನ ಇಳಿಸ್ದೆ. ಈಗ ಹೋಗಿ ಉಣ್ಣಕ್ಕೆಲ್ಲ ರೆಡಿ ಮಾಡಿ ಇಡೋಣ. ಬಂದ ತಕ್ಷಣ ತಟ್ಟೆಗೆ ಹಾಕಕ್ ಬರ್ತತಿ. ಎತ್ತೋದ್ನ ಈ ಹುಡುಗ, ಸಾಲಿಂದ ಬಂದನೆ ಓಡೋಗಿದ್ದಾನೆ ಆಡಕ್ಕೆ. ಉನ್ಗೇನ್ ಮನೆ ಮಠ ಯಾತುದ್ರದು ಐತೆ ನೋಡು. ಎಲ್ಲ ಅವ್ರ ಅಪ್ಪನಂಗೆ ಆಡ್ತಾನೆ. ಅವ್ರ ಅಪ್ಪನೂ ಹಂಗೆ ಮನೆ ಮಠ ದ್ಯಾಸ ಉಲ್ದಂಗೆ ಎಲ್ಲೆಲ್ಲ ತಿರುಗ್ತಾ ಇರ್ತಾನೆ, ಸುತ್ತುತ್ತಾ ಇರ್ತಾನೆ. ಇವನು ಅದೇ ಬುದ್ಧಿ ಕಲ್ತಾನೆ. ಎತ್ತೋದ್ಲ ಇವನು? ಲೋ ಪಾಪಣ, ಪಾಪಣ, ಇಲ್ಲೇ ಆಡ್ತಿರ್ತಾನೆ. ಪ್ರದೀಪು ಮನೆ ಹತ್ರ ಅಂತ ಹೇಳಿದ್ರು, ಇಲ್ಲೂ ಇಲ್ಲ. ಎತ್ಲೋಗಿದಾನೆ ಇವನು? ಲೋ ಪಾಪ, ಲೋ ಪಾಪಣ.
ಲೋ ಪ್ರದೀಪ, ನೀನ್ ತುಂಬಾ ಮೋಸ ಮಾಡ್ತಿ ಕಣ್ಲ, ಹೋಗ್ಲಾ, ನಿನ್ ಜೊತೆ ನಾನು ಆಡಕ್ ಬರಲ್ಲ ಕಣ್ಲ. ಏಯ್, ನಾನೆಲ್ಲ ಮೋಸ ಮಾಡಿದೀನಿ? ನೀನೇ ಕಣ್ಲ ಮೋಸ ಮಾಡಿದ್ದು. ಲೇ, ನೀನ್ ಬಾರಿ ಸುಳ್ಳು ಹೇಳ್ತಿ ಕಣ್ಲ ಪ್ರದೀಪ. ಏ ಸುರೇಶ, ಇವನ ನಂಬಡ ಕಣೋ. ಇವನು ಒಳ್ಳೆ ಗೆಳೆಯ ಅಂತ ಅಂದ್ರೆ ಇವನು ನನ್ನ ಹತ್ರನೇ ಮೋಸ ಆಟ ಆಡ್ತಾನೆ ಕಣೋ. ಇವನ್ ಜೊತೆ ಆಟ ಆಡಕ್ಕೆ ಬರಲ್ಲ ನಾನು ಇನ್ಮೇಲಿಂದ. ಹೋಗಲೇ ಮಂಜ, ನೀನ್ ಬರ್ಲು ಒಟ್ಟಿಗೆ. ನೀನ್ ಒಬ್ನೇನ ಆಟ ಆಡಕ್ಕಿರೋದು? ತುಂಬಾ ಜನ ಇದಾರೆ ಆಟ ಆಡಕ್, ಹೋಗ್ಲಾ. ಹಾ, ನೀನೇ ಮೋಸ ಮಾಡ್ಬಿಟ್ಟು ನನ್ ಮೇಲೆ ಹಾಕ್ತಾನೆ. ಹೋಗಲೇ ಹೋಗ. ಹಾ, ನೀನಿದ್ರೆ ನನ್ನ ಆಟ ಆಡಕ್ ಆಗೋದ್ ನನಗೇನ್? ಹಾ, ನೀನ್ ಇಲ್ದೇ ಇದ್ರು ನಾನು ಬೇರೆಯವ್ರ ಜೊತೆ ಆಟ ಆಡ್ತೀನಿ, ಹೋಗ್ಲಾ. ಹೌದೇನ್ಲ ಪ್ರತಿ? ಅದ್ಯಾರ ಜೊತೆ ಆಟ ಆಡ್ತೀಯ? ನಾನು ನೋಡ್ಕೊಂತೀನಿ ಕಣ್ಲ, ಆಟ ಆಡ. ಹಾ, ನಿನಗೆ ನಾನೇ ಬೇಕು, ಮತ್ತು ನನ್ನ ಹತ್ರನೇ ಬರ್ತೀಯ, ಮಂಜುಳಾ ಏನ ಮಾಡ್ತಿದೀಯ ಬಾರ ಅಂತಂದು. ಹಾ, ಊರಿಗೆಲ್ಲ ಇವನೊಬ್ನೇ ದಾಸಯ್ಯ. ಇವನಿಲ್ಲ ಅಂದ್ರೆ ನನಗೆ ಆಡಕ್ಕಾಗಲ್ಲ, ಮತ್ತೆ ಇವನ ಹತ್ರನೇ ಬರ್ತೀನಿ ಲೇ ಮಂಜ ಅಂತಂದು. ಹೋಗಲೇ, ನಾ ಬರೋದಿಲ್ಲ ನಿನ್ನ ಹತ್ರ, ಹೋಗೋ. ಲೇ, ನಾನು ನೋಡ್ತೀನಿ ಕಣ್ಲ. ಲೇ ಸುರೇಶ, ನೀನ್ ಇವನ್ ಜೊತೆ ಹೋಗ್ತೀಯೋ ನನ್ ಜೊತೆ ಬರ್ತೀಯೋ? ಲೋ, ಇಬ್ರೂನು ನನಗೆ ಫ್ರೆಂಡು ಕಣ್ರೋ, ಹಿಂಗ್ ಜಗಳ ಆಡ್ಬೇಡ್ರಿ ಕಣ್ರೋ, ನನಗೆ ಇಬ್ರೂ ಬೇಕು ಕಣ್ರೋ. ನೋಡ್ಲೆ, ನಿನಗೆ ನಾನ್ ಬೇಕಾದ್ರೆ ನನ್ ಜೊತೆ ಬಾ, ಇಲ್ಲ ಅವನ್ ಬೇಕಾದ್ರೆ ಅವನ್ ಜೊತೆ ಹೋಗು. ಏ ಸುರೇಶ, ನಿನಗ್ ಗೊತ್ತಲ್ಲ ನನ್ ಬಗ್ಗೆ, ನನ್ ಜೊತೆನೆ ಬರ್ಬೇಕು ನೋಡು, ಮತ್ತ ಅವನ್ ಜೊತೆ ಓದಿಯ. ಲೇ ಸುರೇಶ, ನನ್ ಜೊತೆ ಬಾ, ಗೊತ್ತಲ್ಲ ನಿನಗೆ ನಾನು ಎಷ್ಟು ಒಳ್ಳೆ ಫ್ರೆಂಡು ಅಂತ ಹೇಳಿ. ಲೋ, ಇಬ್ರೂನು ಹಿಂಗ್ ಮಾಡ್ಬೇಡ್ರಿ ಕಣ್ರೋ, ನನಗ್ ಭಯ ಆಗುತ್ತೆ. ನೀನು ಸಿಟ್ಟಿಂದ ನೋಡ್ತಿದೀಯ, ಅವನು ಸಿಟ್ಟಿನಿಂದ ನೋಡ್ತಾನೆ. ನೀವಿಬ್ರು ಹಿಂಗ್ ನನ್ನ ಸಿಟ್ಟಿಂದ ನೋಡಿದ್ರೆ ನಾನು ಯಾರ ಕಡೆ ಬರ್ಲಿ? ನನಗಿಬ್ರು ಬೇಕು ಕಣ್ರೋ, ಪ್ಲೀಸ್ ಕಣ್ರೋ, ಈ ಥರ ಎಲ್ಲ ಮಾಡಬೇಡ್ರಿ ಕಣ್ರೋ. ಯಪ್ಪ, ನಾನು ಇಲ್ಲಿಂದ ಹೋಗ್ತೀನಪ್ಪ. ನಾನು ಇಲ್ಲೇ ನಿಂತ್ಕೊಂಡಿದ್ರೆ ನೀವಿಬ್ರು ಸೇರಿ ನನ್ನನ್ನು ಹೊಡೆದ್ರು ಹೊಡಿತೀರ. ನಾನು ಬರ್ತೀನಿ ಕಣ್ರೋ. ಅವನನ್ನ ಓಡಿಸ್ಬಿಟ್ಟೆ ನೋಡು. ನೀನ್ ಅದಿಯಲ್ಲ ಪ್ರದೀಪ, ನೀನು ನೋಡನ್ ತಡಿ. ಲೋ ಪಾಪಣ್ಣ, ಪಾಪಣ್ಣ, ಲೋ ಎಲ್ಲದಿಲೋ? ಇಡೀ ಊರೇ ಸುತ್ತಾರ್ಕೊಂಬಂದು, ಎಲ್ಲದಿಯೋ? ಲೇ, ನನ್ನೇನ್ ಗುರಾಯಿಸ್ತೀಯ? ಅಲ್ಲಿ ನಿಮ್ಮ ಅಜ್ಜಿ ಬಂದವಳು ನೋಡ್, ನೀನ್ ಕರ್ಕೊಂಡೋಗ್ ಕೂಗ್ಕೆಂತ. ಹೋಗ್ ಹೋಗು. ಅಜ್ಜಿ ಸೆರಗಿಡ್ಕೊಂಡು ಹಿಂಗ್ ಹೋಗ್ ಹೋಗು. ನನ್ನನ್ನೇನ್ ಗುರಾಯಿಸ್ಕೊಂಡ್ ನೋಡ್ತಿ? ನಮ್ಮ ಅಜ್ಜಿ ಬರ್ತೈತಂತ ಸುಮ್ನದಿ ನೋಡು, ಇಲ್ಲ ಅಂದ್ರೆ ನಿನ್ಗಿತ್ತು ಮಗನೇ. ಏನ್ಲ ಏನ್ಲ ಮಾಡ್ತೀಯ? ಸುಮ್ನೆ ಹೋಗ್ತೀನ ಹೋಗು, ಮತ್ತೆ ನಿಮ್ಮ ಅಜ್ಜಿ ಇದ್ರಿಗೆ ಸರಿ ಇರಲ್ ನೋಡು. ಲೋ ಪಾಪ, ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲಿ ನಿಂತ್ಕೊಂಡಿಯಾ? ಈಗ ಊರೆಲ್ಲ ಸುತ್ತರ್ಕೊಂಬಂದಲ್ಲೋ, ಇಲ್ಲಿ ಆಡ್ತಿದೀಯಾ? ನಿನ್ಗೆಲ್ಲೂ ಬೇರೆ ಜಾಗ ಇರ್ಲಿಲ್ಲ ಆಟ ಆಡಕ್ಕೆ? ಲೋ ಪಾಪ, ನೀನೇ ಕೂಗ್ತಾ ಇರೋದು, ಯಾಕ್ಲ ಹಿಂಗ್ ನಿಂತ್ಕೊಂಡಿಯಾ? ಅಜ್ಜಿ, ನೀನ್ ಯಾಕೆ ಇಲ್ಲಿಗೆ ಬಂದೆ?
ಯಾಕ್ಲಾ ಹಿಂಗ್ ಆಡ್ತಿದೀಯಾ? ಮುಖ ಇಲ್ಲ ಹಿಂಗ್ ಸಿಡಿಸ್ಕೊಂಡಿಯಾ? ಯಾಕೆ ಜಗಳ ಗಿಗಳ ಆಡ್ಕೊಂಡೇನು? ನೀನೀಗ ಬರಬಾರ್ದಿತ್ತು, ನೀನೀಗ ಬರ್ಲಿಲ್ಲ ಅಂದ್ರೆ ಇತ್ತು ಈ ನನ್ ಮಗನಿಗೆ, ಪ್ರದೀಪನಿಗೆ. ನನಗೆ ಮೋಸ ಮಾಡ್ತಾನೆ, ನನಗೆ ಬೈತಾನೆ. ಯಾಕ್ರೋ ಇಬ್ರಿಗೂ ತಿಂಡಿ ಹೆಚ್ಚಾಗೈತಿ ಏನು? ಒತ್ತಾರೆ ನೋಡಿದ್ರಂಗ ಬೆಳಗ್ಗೆ ಒಬ್ರಿಗೆ ಬಿಟ್ಟು ಒಬ್ರಿರಲ್ಲ ಅನ್ನೋ ತರ ಆಡ್ತಾರೆ. ಅಲ್ಲ, ಸಾಯಂಕಾಲದ ಅಷ್ಟೊತ್ತಿಗೆ ಇವನ್ ಯಾರು ಅವ್ನ್ ಯಾರು ಅನ್ನೋ ತರ ಆಡ್ತಾರೆ ಕಿತ್ತಾಡ್ಕೊಂಡ್ಬಿಟ್ಟು. ಯಾಕ್ರಲ್ಲ ಕಿತ್ತಾಡಿದ್ರಿ? ಏ ಪ್ರದೀಪ, ಬಾರ್ಲ ಇಲ್ಲಿ. ನೀ ಏನ ಯಾವಾಗ ನೋಡ್ರಿ ಮಂಜ ಮಂಜ ಅಂತಿರ್ತೀಯ, ಈಗೆಲ್ಲ ಕಿತ್ತಾಡ್ಕೊಂತೀಯ ಅವನ್ ಜೊತೆ? ಅಜ್ಜಿ, ನಾನೇ ನಿನ್ ಮೊಮ್ಮಗನ ಹತ್ರ ಕಿತ್ತಾಡಿಲ್ಲ, ಅವನೇ ನನ್ನ ಹತ್ರ ಜಗಳಕ್ಕೆ ಬಂದದ್ದು. ನನ್ ಮೇಲೇನೆ ಆಟಾಡಕ್ಕೆ ಮೋಸ ಮಾಡಿದೀಯ ನೀನು ಅಂತ ನನ್ ಮೇಲೆ ಜಗಳಕ್ಕೆ ಬಂದನ ಅವನು. ನಾನೇನು ಅವನ ಹತ್ರ ಜಗಳಕ್ಕೆ ಹೋಗಿಲ್ಲ, ನಿನ್ ಮೊಮ್ಮಗನೇ ಕೇಳ್ಕ್ಯಾ. ಏನ್ಲ ಪಾಪ ನಿನಗೆ ಏನ್ಲ ಆಗೈತಿ ನಿನಗೆ? ಯಾಕ್ಲ ಅವನ ಜೊತೆ ಹಂಗ್ ಜಗಳ ಆಡಿದ್ಯಾ? ಅಜ್ಜಿ, ಅವನು ಎಲ್ಲದರಲ್ಲೂ ಮೋಸ ಮಾಡ್ತಾನೆ ಕಣಜ್ಜಿ. ನನ್ನ ಆಟ ಆಡ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಗೋಲಿ ಆಟದಾಗೆಲ್ಲ ಎಲ್ಲ ಗೋಲಿಗಳು ಅವನೇ ಗೆದ್ದರ್ತಾರ, ಮೋಸ ಮಾಡಿ ಮಾಡಿ ಹೊಡೆದು ಗೆದ್ಕೊಂಡಾನೆ. ಇದು ಮೋಸಲೇನೆ ಜೀವನ, ಭಾರಿ ಮೋಸ ಆಡ್ತಾನೆ ಜೀವನ. ಎಲ್ಲರಿಗೂ ಮೋಸ ಮಾಡ್ತಾನೆ. ಅದಕ್ಕೆ ಅವನ ಮೇಲೆ ಮೋಸ ಆಡ್ತೀಯ ಅಂತ ಹೇಳ್ದೆ. ಅಯ್ಯ ಅಯ್ಯ ಅಯ್ಯ, ಈ ತರ ನಿಮ್ಮ ಆಟಗಳನ್ನೇ ಕೇಳಕ್ಕಾಗಲ್ಲ ನೋಡು. ಇಬ್ರು ಅನ್ಸರ್ಸ್ಕೊಂಡ್ ಆಡ್ಬೇಕು ಅನ್ನೋದು ನಿಮ್ದು. ಅವ್ನ್ ಗೆದ್ದ ಇವನ್ ಗೆದ್ದ, ಬರೀ ಇದೇ ಆಗ್ಬಿಡ್ತು. ಈ ಸ್ಕೂಲು ಯಾಕಾದ್ರೂ ರಜೆ ಕೊಡ್ತಾ ನಿಮಗೆ? ಬೆಳಗ್ಗೆ ಹೋಗ್ತಿದ್ರಿ, ಸಾಯಂಕಾಲ ಬರ್ತಿದ್ರಿ. ಈಗ ರಜೆ ಕೊಟ್ಬಿಟ್ಟತೆ. ಇನ್ನ ದಸರಾ ರಜೆ ಅಂತ ಹೇಳ್ಬಿಟ್ಟು ಇನ್ನು ಮುಗಿದ್ ಕತೆ. ನಡಿಲ್ಲ ಮನೆಗೆ ನಡಿಲ್ಲ. ಸಾಕು ಜಗಳ ಆಡಿದ್ದು. ಹಂಗೆ ಬಂದ್ಬಿಟ್ಟು ಸ್ಕೂಲಿಂದ ಬ್ಯಾಗ್ ಬಿಸಾಕಿ ಹಂಗೆ ಬಂದಿಯಲ್ಲ, ಉಂಡಂಗೆ ತಿಂದಂಗೆ. ನಡಿ ನಡಿ. ಅಡ್ಗೆ ಮಾಡಿಟ್ಟತ್ತಲ್ಲಿ, ಅದಕ್ಕೆ ಉಣ್ತೀಯ ಅಂತ ಕರಿಯೋಣ ಅಂತ ಬಂದೆ. ನೀನ್ ನೋಡ್ರೆ ಇಲ್ಲಿ ಇಂಥ ರಾಮಾಯಣ ಮಾಡ್ಕೊಂಡಿ ಕಿತ್ತಾಡ್ಕೊಂಡು. ಅಜ್ಜಿ, ನಾನು ಆಮೇಲೆ ಬರ್ತೀನಿ, ನೀನು ಹೋಗು. ಈಗೇನ್ ನಡೀತೀಯ ಮನೆ ಕಡೆ? ತೊಗ್ತಾ ತೊಗ್ದೆ ಬಿಡ್ಲ, ಮತ್ತ ಆಮೇಲೆ ಬರ್ತಾನಂತ ಆಮೇಲೆ. ಇನ್ನು ಓಟ ಕಿತ್ತಾಡ್ಬೇಕೇನ್ ನೀವಿಬ್ರು? ನಡಿಲ್ಲ ಮನೆಗ್ ಸಾಕು. ಅಜ್ಜಿ, ಅವ್ನು ನನಗೆ ಮೋಸ ಮಾಡಿ ಕಿತ್ಕೊಂಡಾನೆ. ನನ್ ಗೋಲಿ ಎಲ್ಲ ಅವನ ಹತ್ರ ಅದಾವೆ. ನಾನ್ ನನ್ ಗೋಲಿ ಎಲ್ಲ ಇಸ್ಕೊಂಡ್ರೆ ಬರಲ್ಲ, ನೀನ್ ಹೋಗಜ್ಜಿ. ಹೇಳಿದ ಮಾತು ಕೇಳಲ್ಲ ನಿನಗೆ, ಎರಡು ಬಿದ್ರೇನೆ ಸರಿ ಹೋಗೋದ್ ನೀನು. ನಡಿಲ್ಲ ಮನೆಗೆ. ಅಜ್ಜಿ, ಹೊಡಿಬೇಡ ಕಣಜ್ಜಿ. ಬರ್ತೀನಿ ನಡಿ, ಹೊಡಿಬೇಡ. ಅವನಿದ್ರಿಗೆ ಹೊಡಿತೀಯಲ್ಲ, ಮನೆಗೆ ಹೊಡೆದಿದ್ರೆ ಆಗ್ತಿದ್ದಿಲ್ವೇ? ಅವನಿದ್ರಿಗೆ ಯಾಕೆ ಹೊಡಿಬೇಕು? ಅವನು ಇನ್ನ ಹೊಡಿಲಿ ಅವ್ರ ಅಜ್ಜಿ ಅಂತ ಖುಷಿ ಪಡ್ತಾನೆ. ಮತ್ತೆ ಮನೆಗ್ ನಡಿಲ್ಲ ಮನೆಗ್ ನಡಿಲ್ಲ ಅಂದ್ರೆ ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಅಂತಿ, ಮತ್ತೆ ಹೇಳದ್ ಮಾತ್ ಕೇಳಲ್ಲ, ಮತ್ತೆ ಯಾಕೆ ಹೊಡಿತೀಯ ಅಂತಾನೆ. ನಡಿ ಮನೆಗೆ.
ಏ ಏನ್ಲಾ ಪ್ರದೀಪ, ಬಾರಿ ಕಲ್ತು ಬಿಟ್ಟಿದ್ಯಾ ನೀನು. ಎಷ್ಟ್ ಚಂದವಾಗಿ ಕರ್ಕೊಂಬರ್ತೀಯ ಅವನ್ನ ಆಟ ಆಡಕ್ಕೆ. ಕರ್ಕೊಂಬಂದ್ಬಿಟ್ಟು ಆಮೇಲೆ ಅವನ ಜೊತೆ ಕಿತ್ತಾಡ್ತೀಯ. ಒಂದ್ ಈಟ್ ಹೇಳ್ತೀನಿ ನಡಿ ನಿಮ್ಮ ಅವ್ವಗೆ. ನಿಮ್ಮ ಅವ್ವಗೆ ಹೇಳಿ ಎರಡ್ ಸರ್ರೆ ಬಿಡಿಸ್ತೀನಿ ನಿನಗೆ, ಹೋಗ್ ಗೊತ್ತಾಕತ್ ನಿನಗೆ. ಹಿಂಗೆ ಕಿತ್ತಾಡೋಣ ಆದ್ರೆ ಯಾವತ್ತೂ ಅವನ್ನ ಕರೆಯಕ್ ಬರ್ಬೇಡ. ಮತ್ತೆಲ್ಲರ ಮನೆ ಹತ್ರ ಬಂದು ಅವನೇನ ಆಟ ಆಡೋಣ ಬಾರ ಮಂಜ ಅಂತ ಏನೋ ಕರ್ದಿ ನೋಡು, ನಿನಗೈತಿ. ಹೋಗ ಹೋಗ್ಲಾ ಮನೆಗೆ. ಓ ಹೇಳ್ಕ ಹೋಗಜ್ಜಿ, ಅದೇನ್ ಹೇಳ್ಕಂತೀಯ, ನಮ್ಮಮ್ಮಿ ನನ್ಗೇನು ಮಾಡೋದಿಲ್ಲ. ಏ ನಿತ್ಕೊಳ್ಳ ನಿತ್ಕೊಳ್ಳ. ಓ ಹೇಳ್ ತುಂಬಾ ನಿಮ್ಮ ಅವ್ವಗೆ. ಇನ್ನು ಯಾಕ್ಲ ಹಿಂಗ್ ನಿತ್ಕಂತೀಯ? ನಡಿ ಮನೆ ಹತ್ರ. ಸಾಲಿಂದ ಬಂದ ತಕ್ಷಣ ಮಂತಕ್ಕಿರ್ಬೇಕು ಅಂತ ಗೊತ್ತಾಗಲ್ಲ ನಿನಗೆ. ಹಿಂಗೆ ಹುಡುಗರ ಜೊತೆ ಆಟ ಆಡಕ್ ಬಂದ್ ಕಿತ್ತಾಡ್ತೀಯಲ್ಲ, ನಡಿ ನಡಿ. ಅಲ್ಲಿ ಉಣ್ಣಕ್ ಮಾಡಿಟ್ಟಲ್ ನಿಮ್ಮವ್ವ, ಉಣ್ಣಂತಿ. ಅಜ್ಜಿ ನಿಜವಾಗ್ಲೂ ನಾನೇನು ಅವನ ಹತ್ರ ಜಗಳ ಮಾಡಿಲ್ಲ ಕಣಜ್ಜಿ, ಅವನೇ ಮೋಸ ಮೋಸ ಆಟ ಆಡಿದ್ದು, ಅದಕ್ಕೆ ನಾನು ಬೈದೆ ಯಾಕ್ಲ ಮೋಸ ಮಾಡ್ತೀಯ ಅಂತಂದು. ಹಾ ಸರಿ, ಈಗ ಆಗಿದ್ದಾತು. ಅವನ ಜೊತೆ ಇನ್ನೊಂದ್ಸಲ ಆಟ ಆಡಕ್ ಹೋಗ್ಬೇಡ. ನಡಿ ನಡಿ ಮನೆಗೆ. ಇವತ್ತೇನ್ ಅಡ್ಗೆ ಮಾಡಿ ಗೊತ್ತಾ? ಏನ್ ಮಾಡಿಯಾ? ಲೋ ಮೀನ್ ಸಾರ್ ಮಾಡಿಟ್ಟಿನ್ ಕಣ್ಲಾ, ಮೀನ್ ಸಾರ್ ಮಾಡಿ ಬಿಸಿ ಮುದ್ದೆ ಮಾಡಿಟ್ಟಿನಿ. ನಡಿ ನಡಿ ಉಣ್ಣಂತೆ. ಮೀನ್ ಸಾರ ನನಗ್ ಬ್ಯಾಡ ಹೋಗಜ್ಜಿ, ಅದ್ ನನಗ್ ತಿನ್ನಕ್ ಬರಲ್ಲ, ಅದ್ರಾಗ ಬರೀ ಮುಳ್ಳೆ ಇರ್ತವೆ. ನನಗೆ ಕೋಳಿ ಸಾರಾಗ ಅಷ್ಟೇ ಉಣ್ಣಂಗಾಗೋದು, ಮೀನ್ ಸಾರೆಲ್ಲ ಉಣ್ಣಂಗಾಗಲ್ಲ, ನನಗ್ ಬ್ಯಾಡ, ನೀನೆ ಉಣ್ಣು. ಓ ಹಂಗೆಲ್ಲ ಅನ್ಬಾರ್ದು ಕಣ್ಲ ಪಾಪಣ್ಣ, ಮೀನ್ ಸಾರ್ನಾಗ ಉಣ್ಬೇಕು ಮಕ್ಳುಗಳು. ಮಕ್ಳುಗಳು ಬುದ್ಧಿ ಚುರುಕಾಗದೆಯಾ ಮೀನ್ ತಿಂದ್ರೆ. ನೀನು ಬುದ್ಧಿವಂತ ಆಗ್ಬೇಕು, ಚುರುಕಾಗ್ಬೇಕು, ಕೈ ಕಾಲ ಶಕ್ತಿ ಬರ್ಬೇಕಂದ್ರೆ ಮೀನ್ ತಿನ್ಬೇಕು. ನಿನಗೆ ತಿನ್ನಕ್ ಬರ್ಲುದ್ರೆ ಏನಂತೆ, ನಾನೆಲ್ಲ ಮುಳ್ಳೆಲ್ಲ ತೆಗೆದು ಕೊಡ್ತೀನಿ, ನೀನ್ ತಿನ್ನುವಂತೆ ನಡಿ. ಸರಿ ಅಜ್ಜಿ. ಸರಿ ನಡಿ. ಇವಾಗ ನಿಮ್ಮವ್ವ ಯೋಟತಾತು. ಎಲ್ಲ ಅಡಿಗೆ ರೆಡಿ ಮಾಡಿ ಇಟ್ಟು ಕುತ್ಕೊಂಡಿರ್ತಾಳೆ. ಈಟತ್ತಾದ್ರೂ ಬರ್ಲಿಲ್ಲ ಇವ್ರ ಅಂತಂದು ಮುದ್ದೆಲ್ಲ ತಣ್ಣಗಾಗ್ತವೆ. ನಡಿ ನಡಿ. ಎಷ್ಟೊತ್ತಾತು ಇವತ್ತು ಹೋಗಿ ಹುಡುಗನ್ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನಾದ್ರೂ ಬರ್ಲಿಲ್ವಲ್ಲ. ಈ ಹುಡುಗ ಎತ್ತಾಗ ಹೋಗಿದಾನ ಇವನು, ಒಂದೀಟು ಮನೆ ಹತ್ರನೂ ಇರಲ್ಲ ಅಂತಾನೆ. ಓ ಬಂದ್ರೆ ಇವನತೆ ಈಟತನ ಹೋಗ್ಬಿಟ್ಟು ಈ ಹುಡುಗ ಎತ್ತಾಗ ಹೋಗಿತ್ತು. ಅಯ್ಯ ಅಯ್ಯ, ಹುಡುಕಿ ಹುಡುಕಿ ಸಾಕಾಗೋತು. ಊರೆಲ್ಲ ಆದ್ರೂ ಅಲ್ಲಿ ಊರ್ ಮುಂದೆ ಆಟ ಆಡ್ಕೊಂತಿದ್ದ ಪ್ರದೀಪನ ಹತ್ರ. ಆಟ ಆಡಿ ಅವನ ಹತ್ರ ಏನೋ ಜಗಳ ಮಾಡ್ಕೊಂಡಿದ್ದ. ಜಗಳ ಮಾಡ್ಕೊಂಡು ಕಿತ್ತಾಡ್ತಿದ್ದ. ಅದಕ್ಕೆ ಬೈದಾಡಿ ಕರ್ಕೊಂಬಂದಿ. ಇವನಿಗೆ ಎಷ್ಟ್ ಸಲ ಹೇಳಿದೀನಿ ಅವನ ಜೊತೆ ಆಟ ಆಡಕ್ ಹೋಗ್ಬೇಡ, ಕಿತ್ತಾಡ್ತೀಯ ಕಿತ್ತಾಡ್ತೀಯ ಅಂತಂದು. ಆದ್ರೂ ಹೋಗ್ತಾನೆ. ಸ್ಕೂಲಿಂದ ಬಂದ ತಕ್ಷಣ ಇಳಿಸಾಕ್ ಹೋಗ್ಬಿಟ್ಟು ಕಿತ್ತಾಡಕ್ ಹೋಗಿದ್ನ ಅಲ್ಲಿ. ಎಲ್ಲ ಸಾಕ್ ಬಿಡು, ಈಗ ನಾನು ಓಟ್ ಬೈದಿದ್ದೀನಿ, ಹೊಡೆದಿದ್ದೀನಿ, ಮತ್ತೆ ನೀನ್ ಶುರು ಮಾಡ್ಕೊಂಬೇಡ. ಈಗ ಉಣ್ಣಕ್ಕಿಡು, ಉಣ್ತಾನೆ. ಏ ಹೋಗ್ಲಾ, ಕೈ ಕಾಲು ಮಕ್ಕ ತಕೊಂಬ, ಮತ್ತೆ ಮುಷ್ಣಿ ಮಾಡ್ಕೆ ಮತ್ತೆ ಕುತ್ಕೊಂಬೇಡ. ಹೋಗ್ ಹೋಗ್, ಕೈ ಕಾಲು ಮಕ್ಕ ತಕೊಂಬರು, ಕೈ ಕಾಲೆಲ್ಲ ಗಲೀಜಾಗಿದಾವ ಆಟ ಆಡಿ. ಉಣ್ಣಕ್ಕಿಟ್ಟಿರ್ತಾಳೆ ನಿಮ್ಮವ್ವ ತಟ್ಟಿಗೆ.
ಎಲ್ಲಿ ಮಾವಿನ ಬಂದುಲ್ ಏನು? ಎತ್ಲಗೋದ್ ಇವನ್ ಆಗ್ಲೇ ಬಂದ್ನಲ್ಲ. ಉಣ್ಣ ಬಿಟ್ಟು ಏನ್ ಮಾಡ್ತಾರಂತ ಒಳಗೆ? ಏ, ಕರ್ದೆ ಕಣತಿ ಇಬ್ಬರ್ನುವ. ತಡಿ, ಅವರು ಬರ್ಲಿ, ಬಂದ್ಮೇಲೆ ಎಲ್ರು ಒಟ್ಟಿಗೆ ಕುತ್ಕೊಳಣ ಅಂದ್ರು. ಅದಕ್ಕೆ ಕಾಯ್ಕೊಂಡ್ ಕುತ್ಕೊಂಡೆ ನಿಮ್ಮನ್ನ. ಮುದ್ದೆ ಮಾಡಿ, ಅನ್ನ ಮಾಡಿ, ಯೋಟ ತಾತು ಎಲ್ಲ ತಣ್ಣಗಾಗ್ ಹೋತೇನ. ಬರೀ ಕಾಯೋದೇ ಆಗೋತು ತಟ್ಟಿಗಿಟ್ಬಿಟ್ಟು. ಸರಿ ಸರಿ, ಮತ್ತೇನ್ ಕಾಯಿ ಬೇಡ, ಎಲ್ಲ ತಟ್ಟಿಗೆ ಹಾಕು. ಬಂದು ಉಣ್ತಾರೆ. ಅಜ, ಏ ವಜ, ಉಣ್ಣಕ್ಕಿಟ್ಟ ತಟ್ಟಿಗೆ ಉಣ್ ಬಾ. ಏನ್ ಮಾಡ್ತಿ ಒಳಗಲ್ಲಿ? ಎತ್ಲಗೋದ ಅವನ್ ಚೀತಪ್ಪ, ಕರಿ ಅವನು ಕರ್ಕಂಬ.
ಎಲ್ಲೋದ್ನವ ಈ ಹುಡುಗ? ಕರ್ಕೊಂಬಂದ್ಲ ಇಲ್ಲ ಈಕಿ?
ಏ, ಈ ಕರ್ಕಂಬಂತ ಇವತ್ತೆ. ಬಂದನ, ಕೈ ಕಾಲ್ ಮಕ ತಕ್ಕನಕ್ ಹೋಗಿದ್ದಾನೆ, ಬರ್ತಾನ ಕುತ್ಕ. ಎಲ್ಲಿ ಯಪ್ಪ ಬರ್ಲಿಲ್ಲ? ಕರಿಯ ಯಪ್ಪನ.
ಅವನ್ಗೆ ಯಾಕ ಬ್ಯಾಡ್ವಂತೆ ಕಣವ, ಆಮೇಲೆ ಉಣ್ತಾನಂತ ಅವನು.
ಏ, ಮತ್ತಿನ್ನೇನ್, ಆಮೇಲೆ ಎಲ್ರು ಒಟ್ಟಿಗೆ ಕುತ್ಕೊಂಡು ಉಣ್ಣಕರ ಬಂದು ಉಣ್ಣಕ್ ಏನಂತ ಯಪ್ಪಗೆ? ಆ ಯಪ್ಪಂದ್ ಯಾವಾಗ್ಲೂ ಒಂಥರ. ಏ, ಏನಂತ ಜ ಒಂದು ಯಾಕೆ ಉಣ್ಣಲ್ ಬಂತಿ?
ಏ, ನನ್ಗೇನೇ ಗೊತ್ತು, ಉಣ್ ಬಾರ್ಲ ಅಲ್ಲಿ ಕರೀತದ್ರ ಉಣ್ಣಕ್ಕೆಂದೆ. ಏ, ನನ್ನ ಹೊಟ್ಟೆ ಸುಲಪ್ಪ ನನಗೆ, ನಾನು ಆಮೇಲೆ ಉಣ್ತೀನಿ, ಉಣ್ ಹೋಗ್ರಿ ಅಂತ ನಾನು ಬಂದು.
ಸರಿ ಸರಿ ಆತು, ಯಾವಾಗಾರ ಉಣ್ಲಿ ಬಿಡು, ಏನ್ ಬಲವಂತ ಮಾಡಕ್ ಹೋಗ್ತೀರ ಅವನಿಗೆ? ಅವನಿಗೇನೋ ಹೊಟ್ಟೆ ಹಸ್ತಿರಕ್ಕಲ್ಲ, ಅದಕ್ಕಂಗ ಆಡ್ತಾನೆ. ಆಮೇಲೆ ಅವನೇ ಕೇಳಿ ಇಡಿಸ್ಕೊಂಡು ಉಣ್ತಾನೆ, ನೀವು ಉಣ್ರಿ. ನೀನ್ ಹಾಕವ ತಟ್ಟಿಗೆ. ಬಂದೇನ್ಲ, ಕೂತ್ ಕುತ್ಕ.
ಇವನ್ ಯಾಕೆ ಮುಷ್ಣಿ ಹಿಂಗ್ ಮಾಡ್ಕೊಂಡಾನಿ?
ಏ, ಅವನ್ಗೇನಾಗೈತಿ, ಚೆನ್ನಾಗದಾನೆ. ಹೊಟ್ಟೆ ಸತಿ ಅದಕ್ಕಂಗ ಆಡ್ತದಾನೆ. ಫಸ್ಟ್ ಅವನಿಗೆ ಇಟ್ಕೊಡೆ. ನಾನು ಅವನಿಗೆ ಮೀನ್ ತಿನ್ನಕ್ ಬರಲ್ಲಂತೆ, ಅವನಿಗೆ ಉಣಿಸ್ಬಿಟ್ಟು ಮೀನ್ ಬಿಡಿಸ್ಕೊಡ್ತೀನಿ, ತಿಂತಾನೆ. ನಾನು ಆಮೇಲೆ ಉಣ್ತೀನಿ. ನೀನ್ ಅಕ್ಕೆಂದು ಉಣ್ಣು, ನಿಮ್ಮ ಮಾವು ಕೊಟ್ಟು. ಮತ್ ನಾನೇನು ಒಬ್ಳೆ ಉಣ್ಣಕ್ ಹೋಗ್ಲಿ, ಇಬ್ರು ಜೊತೆಗೆ ಉಣ್ಣಂತಾಗ. ಅವನಿಗೆ ಏನದ್ ಮೀನ್ ಬಿಡಿಸ್ಕೊಡ್ ತಿನ್ಲಿ, ಅವ್ನ ಊಟ ಆದ್ಮೇಲೆ ನಾವಿಬ್ರು ಉಣ್ಣನಂತೆ. ಅಜ್ಜಿ, ನನ್ಗೆ ಇಷ್ಟು ದೊಡ್ಡ ಮುದ್ದೆ ಬೇಡ, ನನಗೆ ಅರ್ಧ ಸಾಕು. ಹ್ಞೂ ಸರಿ, ನಿನಗೆ ಎಷ್ಟಾಕತ್ತ ಅಷ್ಟು ಮುದ್ದೆ ಉಣ್ಣು, ಮೀನ್ ತಿನ್ನು, ಬಿಡಿಸ್ಕೊಡ್ತೀನಿ. ಸರಿ. ಅಜ್ಜಿ, ಮೀನು ತುಂಬಾ ರುಚಿ ಐತೆ ಕಣಜ್ಜಿ. ಅಜ್ಜಿ, ನನಗೆ ಮುದ್ದೆ ಬೇಡ ಕಣಜ್ಜಿ, ಬರೀ ಮೀನು ತಿನ್ಸಜ್ಜಿ. ಸರಿ ಆತ್, ಮೀನೇ ತಿನ್ನಪ್ಪ. ಹೆಂಗೈತ್ ಮಾವಯ್ಯ ಮೀನುಳೆ, ಚೆನ್ನಾಗಾಗೈತಾ?
ಹ್ಞೂ ಕಣವ, ಚೆನ್ನಾಗಾಗೈತಿ. ಮೀನು ಚೆನ್ನಾಗಿರಂಗದವೇ, ಅದಕ್ಕೆ ಚೆನ್ನಾಗಾಗೈತಿ.
ಏ, ಮತ್ತೆ ಅದಕ್ಕೆ ತಾನೇ ತಗೊಂಡದ್ದು, ಮೀನ್ ಚೆನ್ನಾಗದವೆ ಅಂತ ಹೇಳಿ. ಇನ್ನ ಈಗ ತಾನೇ ಹಿಡ್ಕೊಂಬಂದಿರವು ಅಂತ ಹೇಳಿದ್ಕೆ ತಗೊಂಡದ್ದು, ಇಲ್ಲಾಂದ್ರೆ ಯಾರು ತಗೊಂತಿದ್ರು? ಇನ್ನು ಈಗ ತಾನೇ ಪ್ರೆಸ್ ಆಗಿ ಹಿಡ್ಕೊಂಬಂದನೆ, ಚೆನ್ನಾಗಿರ್ತವೆ, ಅದು ಗೌರಿ ಮೀನ್ ಬೇರೆ ಎಲ್ಲ ಭಾರಿ ರುಚಿ ಇರ್ತವೆ ಅಂತಾನೆ ಮತ್ತೆ ತಗೊಂಡದ್ದು ನಾನು. ಅಯ್ಯ, ಆ ತಿಂದದ್ ಮುಳ್ಳೆಲ್ಲ ತಟ್ಟೆಗೆ ಯಾಕೆ ಹಾಕ್ಯಂತಿ ಮಾವಯ್ಯ? ಕೆಳಗೆ ಹಾಕು.
ಅಜ್ಜಿ, ನನಗೆ ಇನ್ನೊಂದು ಮೀನ್ ಬೇಕು. ಅಯ್ಯ, ಅದಕ್ಕೇನಂತೆ, ನಿನಗೆ ಎಷ್ಟು ಬೇಕೋ ಅಷ್ಟು ತಿನ್ನು. ಲೇ, ಇವನಿಗೆ ಇನ್ನೊಂದಂತ ಹಾಕೆ. ತಗ, ಜೊತೆಗೆ ಅನ್ನನೂ ಹಾಕಿದ್ದೀನಿ. ಬರೀ ಮೀನ್ ತಿಂದ್ರೆ ಹೆಂಗೆ? ಹೊಟ್ಟೆ ತುಂಬ್ತತಿಲ್ಲ ಪಾಪ. ಮುದ್ದೆ ಬ್ಯಾಡ್ಲೊಟ್ಟಿಗೆ ಅನ್ನ ಉಣ್ ತಗ. ಅನ್ನ ಹಾಕಿದ್ದೀನಿ ನೋಡು ನಿನ್ ತಟ್ಟೆಗೆ, ಸಣ್ಣ ತಟ್ಟೆಗೆ ಅನ್ನ ಸಾರು ಹಾಕಿದ್ದೀನಿ, ಇನ್ನೊಂದೆರಡು ಕಡೆ ಹಾಕಿದ್ದೀನಿ. ಅದನ್ನ ತಿಂದ್ಬಿಟ್ಟು ಅನ್ನ ಉಣ್ಣಪ್ಪ, ಖಾಲಿ ಹೊಟ್ಟೆಗೆ ಇರಬಾರ್ದು. ಬರೀ ಮೀನ್ ತಿಂದ್ರೆ ಹೆಂಗ್ಲ ಹೊಟ್ಟೆ ತುಂಬ್ತತ? ಅನ್ನನೂ ಉಣ್ಬೇಕು, ಅನ್ನ ಮುದ್ದೆ. ಮುದ್ದೆನೂ ಬೇಡ ಅಂತೀಯ, ಅನ್ನ ಉಣ್ ತಗ. ನನಗೆ ಬ್ಯಾಡ ಹೋಗಮ್ಮ, ನನಗೆ ಮೀನ್ ಅಷ್ಟೇ ಸಾಕು. ಏ, ಹಂಗ ಅನ್ಬಾರ್ದು ಕಣ್ಲ ಪಾಪ. ನೀನೀಗ ಅನ್ನ ಉಂಡ್ರೇನೆ ನಾನು ಮೀನ್ ತಿನ್ಸೋದು, ಇಲ್ಲ ಅಂದ್ರೆ ನಾನು ಮೀನ್ ತಿನ್ಸಲ್ ನೋಡು. ಸರಿ ಅಜ್ಜಿ, ಹಂಗಾದ್ರೆ ಸ್ವಲ್ಪ ಅನ್ನ ತಿನ್ಸ್ಬೇಕು, ಜಾಸ್ತಿ ಮೀನ್ ತಿನ್ಸ್ಬೇಕು. ಸರಿ ತಗೊಳಪ್ಪ. ನನಗೆ ಮೀನ್ ಬೇಡ ಕಣಜ್ಜಿ, ನನಗೆ ಅದಿಷ್ಟಿಲ್ಲ ಅಂತಿದ್ದೆ. ನನಗೆ ತಿನ್ನಕ್ ಬರಲ್ಲ ಅಂತ ಹಂಗಂದೆ. ಈಗ ನೀನು ಎಲ್ಲ ಮುಳ್ಳೆಲ್ಲ ತೆಗೆದು ತಿನ್ನಿಸ್ತಾ ಇದೆಯಲ್ಲ, ಅದಕ್ಕೆ ಇಷ್ಟ ಆತು.
ಹ್ಞೂ, ಮತ್ತೆ ನೋಡ್ಕೊಂಡ್ ತಿನ್ಸಿ ಆ ಹುಡುಗುಗೆ, ಮತ್ ಮುಳ್ಗಿಳ್ ನುಂಗ್ಯಾನು.
ನನಗೆ ಗೊತ್ತಾಯ್ತು ತಿನ್ಸೋದು, ನೀನು ಉಣ್ಣು. ಚೆನ್ನಾಗೈತೆ ಅನ್ಲ ಪಾಪಣ, ನಾನೇ ಮಾಡಿದ್ದು ಸಾರ್ನ. ಹ್ಞೂ ಅಜ್ಜಿ, ತುಂಬಾ ಚೆನ್ನಾಗೈತೆ. ತಿನ್ ತಿನ್. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮನೆಯಲ್ಲಿ ಮೀನು ಸಾರಿನ ಊಟ ಹೇಗಿತ್ತು ಅಂತ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.